ಕೊಡಂಗಿಲ್ಲ ರಾ ಕರ್ಸಿಗೆ ಕರ್ಸಿಗೆ ರೊಕ್ಕಲ್ನಾಗ ಬಿಡ್ಬೇಕಿತ್ತ ಬಿಟ್ಟಿಗ ಹಾಯ್ ಹಲೋ ಸಾವುಕಾರ ಮಂದಿ ಹೆಂಗದಿರಿ ಎಲ್ಲಾರು ಆರಾಮ್ ಅಜೀರತ್ತ ಅನ್ಕೋತನ್ರಿ ವೆಲ್ಕಮ್ ಟು ದ ನ್ಯೂ ಬ್ಲಾಗ ಇವತ್ತ ಒಂದು ಫ್ರ್ಯಾಂಕ್ ಮಾಡೋದುನು ಫ್ರ್ಯಾಂಕ್ ಏನಂದ್ರಪ್ಪ ಅಂದ್ರೆ ಇಲ್ಲಿ ಕಾಯ್ನ್ ಇಟ್ಟರು ನೋಡ್ರಿ ಇಲ್ಲಿ ಕಾಯ್ನ್ ಇತ್ತು ಹತ್ತು ಹತ್ತು ರೂಪಾಯಿ ಬಂದಿ ಐತಿ ಇಲ್ಲಿ ಹತ್ತು ರೂಪಾಯಿ ಕಾಯಿನ್ ಐತಿ ಇದಕ್ಕೆ ಫಿವಿ ಕಿಕ್ಲೇ ಚಿಪ್ಕಾಶಿನ ಹೊಟ್ಟೆ ಹುಚ್ಚಂಗಿಲ್ಲ ಯಾವ ಬಂದರು ತಕ್ಕೋಕ್ ನೋಡ್ತಾರಲ್ಲ ಅದು ಕೇಳಂಗಿಲ್ಲ ಅದ ಫ್ರ್ಯಾಂಕ್ ಐತಿ ವಿಡಿಯೋ ಲಾಸ್ಟ್ ಮಟ್ಟ ನೋಡ್ರಿ ಮಜಾ ಬರ್ತೈತಿ

ಹಂಗ ಹುಚ್ಚೋದ್ಲಾಂತ ಕೈಲಿ ಒಂದ್ ತಾಸ ಆತ್ರೆ ವೇಟ್ ಮಾಡಕ ಒಂದ್ ತಾಸ ಆತು ಯಾರು ಒಬ್ಬರು ಬರವಾರ ಬರದಾರೇ ಬಂದ್ರೆ ಚಂದ ಹಿಂಗ್ ಮ್ಯಾಗ ತಳಗ ಯಾರು ನೋಡವಾರ ಇನ್ನೇನಿಲ್ಲ ಇದನ್ ಕೆಲ್ಸ ಕೊಡಂಗಿಲ್ಲ ಗಪ್ ಇಪ್ಪತ್ತು ರೂಪಾಯಿ ಅದಾವ ಒಂದ್ ಮೊಸರು ಪ್ಯಾಕೆಟ್ ಗಿಡ ಗಪ್ ಊಟ ಮಾಡ್ಮಿಕ ತಗಿರಿ ತೆಗಿತಾ ಏ ಮಾರ ಪತ್ತರಿಸಿ ಮಾಡಲಿ ಮೇಡ ಗ್ರಿ

ಬರೀ ನಾ ಇನ್ನು ಲಾಸ್ಟ್ ಮಠ ವೀಡಿಯೋ ನೋಡಿರಿ ಏನಾರು ಮಾಡ್ಬೇಕಾದ್ರೆ ಪ್ರಯತ್ನ ಮಾಡ್ತಾನು ವೀಡಿಯೋ ಲಾಸ್ಟ್ ಮಠ ನೋಡಿರಿ